ಇವತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಯಾವುದೇ ಎಮ್ ಎಲ್ ಸಿ ಆಗಿರ್ಬೋದು, ಎಮ್ ಎಲ್ ಎ, ಮಿನಿಸ್ಟರ್ಸ್ ವಿಧಾನಸೌಧದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ. ಈ ಒಂದು Karnataka West graduate M L C ಕಾನ್ಸ್ಟಿಟ್ಯೂ ಅಂದರೆ ಎಲೆಕ್ಷನ್ಸ್ ನಡೀತಾ ಇದೆ. ನೆಕ್ಸ್ಟ್ ಇಯರ್ ಅಕ್ಟೋಬರ್ ನವಂಬರಲ್ಲಿ ಎಲೆಕ್ಷನ್ಸ್ ಇರುತ್ತೆ. ಆ ಒಂದು ಎಲೆಕ್ಷನ್ಸ್ಗೆ ನೀವು ವೋಟ್ ಹಾಕಬೇಕು ಅಂತಂದರೆ ಇದೇ ತಿಂಗಳು ನವಂಬರ್ ಆರನೇ ತಾರೀಕು ಒಳಗಡೆ ನೀವು ವೋಟರ್ I D ಮಾಡಿಸ್ಲೇಬೇಕಾಗುತ್ತೆ. Voter I D ಮಾಡಿಸಿಲ್ಲ ಅಂತಂದರೆ ನೀವು ಎಲೆಕ್ಷನ್ಸ್ಗೆ ವೋಟ್ ಮಾಡಿ ಅವ್ರನ್ನ ವಿಧಾನಸೌಧದಲ್ಲಿ ನಿಮ್ಮ ಪರವಾಗಿ ಒಂದು ಧ್ವನಿಯಾಗಿ ಮಾತಾಡಬೇಕು ಅಂತಂದರೆ ನೀವು ಫಸ್ಟ್ ಥಿಂಗ್ ಏನು ಮಾಡ್ಬೇಕಂತಂದರೆ ವೋಟರ್ I D ಮಾಡಿಸ್ಬೇಕು. ನಿಮ್ಮ ಪರವಾಗಿ ಯಾರೇ ಧ್ವನಿ ಎತ್ತಲಿ ಅವರಿಗೆ ವೋಟ್ ಹಾಕಿ. ನನಗೆ ವೋಟ್ ಹಾಕಬೇಕು ಅಂತ ನಾನು ನಿಮಗೆ ಕೇಳ್ತಾ ಇಲ್ಲ. ನಿಮಗೆ ಯಾರು ಸೂಕ್ತ ವ್ಯಕ್ತಿ ಅನಿಸುತ್ತೋ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಅವರಿಗೆ ವೋಟ್ ಹಾಕಿ ಅಂತ ಕೇಳ್ಕೊತೀನಿ. ಅದಕ್ಕೆ ಮುಂಚೆ ನೀವು ಎಮ್ ಎಲ್ ಸಿ ಎಲೆಕ್ಷನ್ಗೆ ವೋಟರ್ I D ಮಾಡಿಸ್ಬೇಕು ಅಂತಂದರೆ ನಿಮ್ಮ ಒಂದು ಮೂರು ವರ್ಷ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಇಪ್ಪತ್ತು ಇಪ್ಪತ್ತೆರಡು ಸೆಪ್ಟೆಂಬರ್ ಸೆಪ್ಟೆಂಬರ್ ಒಂದನೇ ತಾರೀಕು ಒಳಗಡೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಅದಾದಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡ್ ಆದಮೇಲೆ ಎರಡು ಫೋಟೋಸ್ ಇರಬೇಕು. ಎರಡು ಫೋಟೋ, ಒಂದು ಆಧಾರ್ ಕಾರ್ಡು ಮತ್ತು ಡಿಗ್ರಿ ಕ್ವಾಲಿಫಿಕೇಷನ್ಸ್ ಏನಿದೆ ಆ ಒಂದು ಕ್ವಾಲಿಫಿಕೇಷನ್ಸ್ ಡಿಗ್ರಿ ಸರ್ಟಿಫಿಕೇಟ್ ಒಂದು ಬೇಕಾಗುತ್ತೆ. ಇಷ್ಟು ತಗೊಂಡು ಒಂದು ಡಾಕ್ಯುಮೆಂಟ್ಸ್ನ ನಿಮ್ಮ ನಿಮ್ಮ ಜಿಲ್ಲಾಧಿಕಾರಿಗಳು ಇರ್ತಾರೆ, ನೊನ್ ನೋಂದಣಾಧಿಕಾರಿ ನೋಂದಣಾಧಿಕಾರಿ ಇರ್ತಾರೆ, ಇಲ್ಲ ತಹಸೀಲ್ದಾರಿಗೆ ಇಷ್ಟು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಕೊಟ್ಟರೆ, ಇಲ್ಲಾಂದರೆ ಪೋಸ್ಟ್ ಮುಖಾಂತರ ಕಳಿಸಿದ್ರು ಕೂಡ ನಿಮ್ಮ ಒಂದು ಎಲೆಕ್ಷನ್ದ ವೋಟರ್ I D ಮಾಡಿಕೊಡ್ತಾರೆ. ಈ ಒಂದು ಲಾಸ್ಟ್ ಡೇಟ್ ಯಾವಾಗ ಅಂತಂದರೆ ನವಂಬರ್ ಆರನೇ ತಾರೀಕು. ಆದಷ್ಟು ಬೇಗ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕರ್ನಾಟಕ ವೆಸ್ಟ್ ಗ್ರ್ಯಾಜುಯೇಟ್ಸು ಧಾರವಾಡ, ಹಾವೇರಿ, ಉತ್ತರ ಕನ್ನಡ, ಗದರ್ ಗದಗು ಈ ನಾಲ್ಕು ಡಿಸ್ಟಿಕ್ಕಿಂದ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ಗ್ರ್ಯಾಜುಯೇಟ್ಸು ಅಷ್ಟು ಜನ ಒಂದು ವೋಟರ್ I D ಮಾಡಿಸ್ಕೊಳ್ಳಿ ಅಂತ ಮನವಿ ಮಾಡ್ಕೊತೀನಿ. ಯಾಕೆಂದರೆ ಕೊನೆ ಅವಕಾಶ, ನೀವು ವಿದ್ಯಾರ್ಥಿಗಳ ಪವರ್ ಏನು ಅಂತ ತೋರಿಸ್ಬೇಕಂದ್ರೆ ನಿಮ್ಮ ಪರವಾಗಿ ನಿಮ್ಮ ಸಮಸ್ಯೆಗಳನ್ನು ವಿಧಾನಸೌಧದಲ್ಲಿ ಯಾರಾದರೂ ಪ್ರಶ್ನೆ ಮಾಡಬೇಕು ಅಂತಂದರೆ ನೀವು ಈ ಕೂಡಲೇ ವೋಟರ್ I D register ಮಾಡಿಸ್ಕೊಳ್ಳಿ ಅಂತೇಳಿ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.